ಒಳ ಮೀಸಲಾತಿ ಜಾರಿಯಾಗಿದ್ದು ಬೇಸರ ಆದರೂ ಸಂತಸ. ಗೋಕಾಕದಲ್ಲಿ ಮಾದಿಗರಿಂದ ಸಂಭ್ರಮಾಚರಣೆ. ಹಲವಾರು ವರ್ಷಗಳಿಂದ ನೆನಗುದಿಗೆ ಬಿದ್ದಿದ್ದ ಮಾದಿಗರ ಒಳ ಮೀಸಲಾತಿ ಜಾರಿಯಾದ ಹಿನ್ನೆಲೆಯಲ್ಲಿ ಗೋಕಾಕ್ ತಾಲೂಕಾ ಮಾದಿಗರು ಪಟಾಕಿ ಹಚ್ಚಿ ಶ್ರೀ ಬಸವೇಶ್ವರ ಪುತ್ಥಳಿಗೆ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದರು. ಮಾದಿಗರು ಹಲವು ಮುಖಂಡರು ನಿನ್ನೆ ದಿನ ನಡೆದ ವಿಶೇಷ ಸಚಿವ ಸಂಪುಟದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ಮಾತು ಕೊಟ್ಟಂತೆ ಒಳ ಮೀಸಲಾತಿ ಜಾರಿ ಮಾಡಿದ್ದು ಬೇಸರ ಆದರೂ ಕೂಡ ಬೇಸರವಾಗಿದೆ. ಯಾಕೆಂದರೆ ಎಡಗ ಸಮಾಜದ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ದೊರಕಿಲ್ಲ. ಆದರೂ ನುಡಿದಂತೆ ನಡೆದ ಸಂತಸದ ಸುದ್ದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನೀಡಿದ್ದಕ್ಕೆ ಅಭಿನಂದಿಸಿ ಕಾಂಗ್ರೆಸ್ ಪಕ್ಷವನ್ನು ಹೊಗಳಿದರು. ಮಾದಿಗ ಮುಖಂಡ ವಿಠ್ಠಲ್ ಮಾತನಾಡಿ, ನಮ್ಮ ಹಿರಿಯರ ಪ್ರಾಣ ತ್ಯಾಗ ಹೋರಾಟದಿಂದ ಇವತ್ತು ಎಡಗೈ ಸಮಾಜದವರಿಗೆ ಒಳ ಮೀಸಲಾತಿ ದೊರಕಿದೆ. ಇನ್ನು ಮುಂದೆ ಎಡಗೈ ಸಮಾಜದವರು ಇದರ ಸದುಪಯೋಗ ಪಡೆದುಕೊಂಡು ಶಿಕ್ಷಣ ಕಲಿತು ಭವಿಷ್ಯ ಉಜ್ವಲ ಮಾಡಿಕೊಂಡಾಗ ಮಾತ್ರ ಒಳ ಮೀಸಲಾತಿ ತರುವ ಹೋರಾಟಕ್ಕೆ ಜಯ ಸಿಕ್ಕಿದ್ದು ಪ್ರಯೋಜನವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಗೋಕಾಕ್ ತಾಲೂಕಾ ಮಾದಿಗ ಸಮುದಾಯದ ಮುಖಂಡರುಗಳಾದ ಬಾಳೇಶ್ ಸಂತವಗೋಳ್, ಸತೀಶ್ ಹರಿಜನ್, ಗೋವಿಂದ ಕಳ್ಳಿಮನಿ, ಬಸವರಾಜ್ ಮೇಸ್ತ್ರಿ, ರಮೇಶ್ ಹರಿಜನ್, ರವಿ ಕಡ್ಕೋಳ್, ಸಂಜೀವ್ ಹೊಸ್ಮನಿ, ದೊಡ್ಡವ್ವ ತಳಗೇರಿ, ವಿನೋದ್ ಮೇತ್ರಿ ಸೇರಿದಂತೆ ಇನ್ನುಳಿದ ಮುಖಂಡರು ಹರ್ಷ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮೀಸಲಾತಿ ಜಾರಿ ಮಾಡಿದ ಸಿದ್ದರಾಮಯ್ಯನವರಿಗೆ ಏನೇ ಬರಲಿ, ಏನೇ ಬರಲಿ.